ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. I P L two thousand twenty four ಮುಕ್ತಾಯ ಆಯಿತು. ಹಾಗೆಯೇ T twenty World Cup two thousand twenty four ಕೂಡ ಪ್ರಾರಂಭ ಆಯಿತು. ಹಾಗಿದ್ದರೆ ಪ್ರೊ ಕಬಡ್ಡಿ ಸೀಸನ್ ಎಲೆವೆನ್ ಯಾವಾಗ ಪ್ರಾರಂಭ ಆಗುತ್ತೆ, ಈ ಬಾರಿ ಆಕ್ಷನ್ ಯಾವ ರೀತಿಯಾಗಿ ನಡೆಯಲಿದೆ ಮತ್ತು ಯಾವಾಗ ನಡೆಯಲಿದೆ ಅನ್ನೋ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಶುರು ಮಾಡೋಣಂತೆ. ಪ್ರೊ ಕಬಡ್ಡಿ ಸೀಸನ್ ಎಲೆವೆನ್ ಯಾವಾಗ ಪ್ರಾರಂಭ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಕ್ಕೂ ಮೊದಲು ಈ ಬಾರಿಯ ಆಕ್ಷನ್ ಯಾವ ರೀತಿಯಾಗಿ ನಡೆಯುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈ ಬಾರಿ ನಡೀತಾ ಇರೋದು ಮಿನಿ ಆಕ್ಷನ್ ಅಲ್ಲ, ಮೆಗಾ ಹರಾಜು ಪ್ರಕ್ರಿಯೆ. ಕಳೆದ ಎರಡು ವರ್ಷಗಳಲ್ಲಿ ಮಿನಿ ಹರಾಜು ಪ್ರಕ್ರಿಯೆ ನಡೀತು. ಇದರಲ್ಲಿ ತಂಡಗಳು ತಮಗೆ ಬೇಕಾದ ಆಟಗಾರರನ್ನು ಇಟ್ಕೊಂಡು ಬೇಡವಾದ ಆಟಗಾರರನ್ನು ಮಾತ್ರ ಆಕ್ಷನ್ಗೆ ಬಿಡ್ತಾ ಇದ್ರು. ಆದರೆ ಈ ಬಾರಿಯ ಹರಾಜು ಪ್ರಕ್ರಿಯೆ ಆ ರೀತಿ ಅಲ್ಲ. ನಡೀತಾ ಇರೋದು ಮೆಗಾ ಹರಾಜು ಪ್ರಕ್ರಿಯೆ. ಎಲ್ಲ ಆಟಗಾರರನ್ನು ಕೂಡ ಇಟ್ಕೊಳ್ಳೋದಕ್ಕೆ ಅವಕಾಶ ಇರೋದಿಲ್ಲ. ಮೂರರಿಂದ ನಾಲ್ಕು ಆಟಗಾರರನ್ನ ಮಾತ್ರ ರಿಟೇನ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಎಲ್ಲ ತಂಡಗಳು ಕೂಡ ಬಲಿಷ್ಠವಾಗಲಿ ಅನ್ನೋ ಕಾರಣಕ್ಕೆ ಈ ಒಂದು ಹರಾಜು ಪ್ರಕ್ರಿಯೆಯನ್ನು ನಡೆಸ್ತಾರೆ. ಕಳೆದ ವರ್ಷದಲ್ಲಿ ಪುಣೇರಿ ಪಲ್ಟನ್ಸ್ ತಂಡ ಮತ್ತು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡ ಎರಡೂ ತಂಡಗಳು ಕೂಡ ತುಂಬಾನೇ ಬಲಿಷ್ಠವಾಗಿದ್ದು, ಈ ತಂಡದಲ್ಲಿ ಇರುವಂಥ ಎಲ್ಲ ಆಟಗಾರರು ಕೂಡ ಒಳ್ಳೆಯ ರೀತಿಯಾದ ಪ್ರದರ್ಶನವನ್ನು ನೀಡಿದ್ರು. ಇದರಿಂದಾಗಿಯೇ ಪುಣೇರಿ ಪಲ್ಟನ್ಸ್ ತಂಡ ಕಳೆದ ವರ್ಷದಲ್ಲಿ ಚಾಂಪಿಯನ್ಸ್ ಆದರು. ಇನ್ನು ಕೆಲವು ತಂಡಗಳು ಪ್ರೊ ಕಬಡ್ಡಿ ಸೀಸನ್ ಟೆನ್ನಲ್ಲಿ ತುಂಬಾನೇ ವೀಕ್ ಇದ್ವು. ಇದರಿಂದಾಗಿಯೇ ಪ್ಲೇ ಆಫ್ನಿಂದ ಬೇಗನೆ ಹೊರಗಡೆ ಹೋದವು. ಈ ಒಂದು ಕಾರಣದಿಂದಾಗಿಯೇ ಮೆಗಾ ಹರಾಜು ಪ್ರಕ್ರಿಯೆಯನ್ನು ನಡೆಸ್ತಾರೆ. ಎಲ್ಲ ತಂಡಗಳು ಕೂಡ ಈ ಬಾರಿ ಬಲಿಷ್ಠವಾಗುತ್ತೆ, ಹಾಗೇನೆ ಒಳ್ಳೆಯ ರೀತಿಯಾದ ಪ್ರದರ್ಶನವನ್ನು ಕೂಡ ನೀಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಪ್ರೊ ಕಬಡ್ಡಿ ಸೀಸನ್ ಎಲೆವನ್ನ ಪ್ರಾರಂಭ ದಿನಾಂಕವನ್ನು ನೋಡೋದಾದ್ರೆ ಗೂಗಲ್ನಲ್ಲಿ ಜುಲೈ ಒಂದನೇ ದಿನಾಂಕದಂದು ಪ್ರಾರಂಭ ಆಗುತ್ತೆ ಅಂತ ಬರ್ತಾ ಇದೆ. ಇದು ಅಸಾಧ್ಯವಾದ ಮಾತು ಅಂತಲೇ ಹೇಳ್ಬೋದು. ಯಾಕಂದ್ರೆ ಆಗ ತಾನೇ T twenty World Cup two thousand twenty four ಮುಕ್ತಾಯ ಆಗಿರುತ್ತೆ. ಇದರಿಂದಾಗಿ ಪ್ರೊ ಕಬಡ್ಡಿ ಸೀಸನ್ ಎಲೆವೆನ್ ಜುಲೈ ತಿಂಗಳಲ್ಲಿ ಪ್ರಾರಂಭ ಆಗೋದಿಲ್ಲ. ಅಬ್ಬಬ್ಬ ಅಂದರೆ ಈ ಬಾರಿಯ ಹರಾಜು ಪ್ರಕ್ರಿಯೆ ಜುಲೈ ತಿಂಗಳಲ್ಲಿ ನಡಿಬೋದು. ಹಾಗೆಯೇ ಪ್ರೊ ಕಬಡ್ಡಿ ಸೀಸನ್ ಎಲೆವೆನ್ ಆಗಸ್ಟ್ ಅಥವಾ ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರಾರಂಭವಾಗ್ಬೋದು ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಹಾಗೆಯೇ ಪ್ರೊ ಕಬಡ್ಡಿ ಸೀಸನ್ ಎಲೆವನ್ನ ಇನ್ನಷ್ಟು ವಿಡಿಯೋಗಳು ಬೇಕಂದರೆ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.